ನೀವು
ನಿಮ್ಮ ಬೆಂಬಲಿಗರನ್ನ ಇಬ್ಬರನ್ನ ಉಚ್ಚಾಟನೆ ಮಾಡಿದ್ದಾರೆ.
ಸುನಿಲ ಕಟ್ ಮಾಡ್ತಾವ.
ಇಲ್ಲಿ ನಮ್ಮ ಬೆಂಬಲಿಗೆ ಯಾರು? ಇಡೀ ಪಾರ್ಟಿ ನಮ್ಮ ಬೆಂಬಲಿಗೆ ಅದ. ಹಂಗೆ ಸಂಬಂಧ ಇಲ್ಲ. Yatnal ಅವರು ಉಚ್ಚಾಟನೆ ಆಗಿರ್ಬೋದು. ಕಾರಣವಾಗಿ ನಾವು ಈಗ ಕೆಲವು ಅದನ್ನು ಹೈಕಮಾಂಡ್ ಮಾತಾಡಿದ್ದೀವಿ, ಮಾಧ್ಯಮದ ಒಂದು ಹೇಳೋದಿಲ್ಲ. ಆದರೆ ಶೀಘ್ರದಲ್ಲೇ ಒಳ್ಳೆಯದಾಯಕ ಒಂದು ಉದಾಹರಣೆ ಮೆಸೇಜ್ ಬರ್ತೈತೆ ಅಂತ ಒಂದು ಆಶಾಭಾವನೆ ಇದೆ. ಅವ್ರಿಗೂ ಮನವಿ ಮಾಡ್ಕೋತ Yatnal ಅವರಿಗೆ ಹೆಚ್ಚಿಗೆ ಮಾತಾಡದೆ ಸ್ವಲ್ಪ ಗಂಭೀರವಾಗಿರಬೇಕು ಮತ್ತು ಅವ್ರಿಗೆ ಆದಷ್ಟು ಶೀಘ್ರದಲ್ಲಿ ಭಾರತೀಯ ಜನತಾ ಪಕ್ಷ ಸ್ಥಾನಮಾನ ಸಿಗ್ತೈತೆ ಅಂತ ಈ ಸಂದರ್ಭ ಹೇಳ್ತೀನಿ.
ಅಂದ್ರೆ ಈ ತಿಂಗಳಲ್ಲಿ ಬರ್ಬೋದಾ ಸರ್?
ನಮ್ಮ ರಾಷ್ಟ್ರೀಯ ಪಕ್ಷದು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು.
ಸರ್, ಅಗ್ನಿ ಕಾಂಗ್ರೆಸ್ನಲ್ಲಿ ಒಳಜಗಳ ಮತ್ತು ಪಂಗಡಗಳಾಗಿದ್ದವು, ಅದ್ರ ಬಗ್ಗೆ ಕುರಿತು.
ಅಂತ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಚರ್ಚೆ, ನೋ ಚರ್ಚೆ. ನಮ್ಮ ಪಕ್ಷಕ್ಕೆ ಹೇಳ್ತಾನೆ.
ಸರ್, ಈಗ ಕೆಲವೊಂದಿಷ್ಟು ಬಿಜೆಪಿ ನಾಯಕರನ್ನು ಈಗ ಉಚ್ಚಾಟನೆ ಮಾಡ್ತಾ ಇದಾರೆ, ಏನ್ ಸರ್ ಏನ್?
ಏನು ಸರ್ ಪ್ರತಿಯಲ್ಲಿ ರಾಜ್ಯದಲ್ಲಿ ಬಿಜೆಪಿ ನಾಯಕರ
ಇಲ್ಲ ನೋಡಿ ಪಕ್ಷದ ನಾನು ಪಕ್ಷಕ್ಕೆ ನಾನು ದೊಡ್ಡವಲ್ಲ. ಪಕ್ಷದ ತೀರ್ಮಾನ ಯಾವ ತಲೆ ಬಾಗಬೇಕು. ನಮ್ದು ಏನ ಆಗು ಹೋಗೋ ಬಗ್ಗೆ ನಾವು ಮಾತಾಡೋ ಇತಿಮಿತಿಯಲ್ಲಿ ಮಾತಾಡಬೇಕು. ನಾನೇ ಇರ್ಬೋದು, Yatnal ಇರ್ಬೋದು, ಯಾರೋ ಕುಮಾರ್ ಬಂಗಾರಪ್ಪ ಇರ್ಬೋದು, ಪಕ್ಷದ ಶಿಸ್ತಿನಲ್ಲಿ ಮಾತಾಡೋದು ಒಳ್ಳೇದು. ನಾವು ಪಕ್ಷದ ದಾರಿ ಬಿಟ್ಟು ಹೋಗ್ಬಾರ್ದು. ಯಾರೇ ಏನೇ ಇರಲಿ, ನಮ್ದು ಎಷ್ಟೇ ನಮ್ಮಲ್ಲಿ ಅಪಸ್ವರ ಇದ್ರೂ ಸಹಿತ ನಾವು ಪಕ್ಷ ವೇದಿಕೆ ಮಾತಾಡ್ಬೇಕು. ಕೆಲವೊಂದು ವಿಷಯ ಬಹಿರಂಗ ಮಾತಾಡಿದ್ರೆ ಸ್ವಲ್ಪ ದಾರಿ ತಪ್ಪಿದಾಗ ನಾವು ವಿಚಾರ ಮಾತಾಡಬೇಕು. ಮತ್ತು ಅತಿ ಶೀಘ್ರ ಪಕ್ಷದ ಏನೇ ಆಗಲಿ ಒಳ್ಳೆ ತೀರ್ಮಾನ ಬರ್ತದೆ, ಸಂತೋಷ ಸುದ್ದಿ ಅತಿ ಶೀಘ್ರ ಬರ್ತದೆ. ಪಕ್ಷ ಸಂಘಟನೆ ಮಾಡಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ 22 ಬರುವ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ 130ಕ್ಕೆ ಹೆಚ್ಚು ಸೀಟು ಗೆದ್ತೀವಿ.
ಸರ್, ಅಧ್ಯಕ್ಷರ ಮಾತು ಮಾತ್ರ ನಡೀತಾ ಇದೆ ಬಿಜೆಪಿಯಲ್ಲಿ ಶಾಸಕ.
ಇಲ್ಲ, ಹಂಗೆ ಸಂಬಂಧ ಇಲ್ಲ. ನೀವು ತಿಳ್ಕೊಂಡ್ರಿ ಹಂಗೇನಿಲ್ಲ, ಅವ್ರೇನಿಲ್ಲ, ಅದೇನು ಹೇಳಕ್ ಬರೋಕ್ಕೆ ಎಲ್ಲಿ ನಮ್ಮ ಚರ್ಚೆ ಮಾಡಿದ್ವಿ.
ಕನ್ನಡ ಗೊತ್ತಿಲ್ಲ.
ನಮಗೂ ಏನು ಹೈಕಮಾಂಡು, ಪಕ್ಷದ ಹೈಕಮಾಂಡ್ ನಮಗೇನು ಕಿಮ್ಮತ್ತು ಕೊಟ್ಟಿದ್ದಾರೆ, ನಮ್ಮದು ಚೆನ್ನಾಗಿದೆ, ಒಳ್ಳೆಯ.
ಮತ್ತೆ ಅಧ್ಯಕ್ಷ ನೀವು
ನಿಮ್ಮ ಬೆಂಬಲಿಗರನ್ನ ಇಬ್ಬರನ್ನ ಉಚ್ಚಾಟನೆ ಮಾಡಿದ್ದಾರೆ.
ಸುನಿಲ ಕಟ್ ಮಾಡ್ತಾವ.
ಇಲ್ಲಿ ನಮ್ಮ ಬೆಂಬಲಿಗೆ ಯಾರು? ಇಡೀ ಪಾರ್ಟಿ ನಮ್ಮ ಬೆಂಬಲಿಗೆ ಇದೆ. ಹಂಗೆ ಸಂಬಂಧ ಇಲ್ಲ. Yatnal ಅವರು ಉಚ್ಚಾಟನೆ ಆಗಿರ್ಬೋದು. ಕಾರಣವಾಗಿ ನಾವು ಈಗ ಕೆಲವು ಅದನ್ನು ಹೈಕಮಾಂಡ್ ಮಾತಾಡಿದ್ದೀವಿ, ಮಾಧ್ಯಮದ ಒಂದು ಹೇಳೋದಿಲ್ಲ. ಆದರೆ ಶೀಘ್ರದಲ್ಲೇ ಒಳ್ಳೆಯದಾಯಕ ಒಂದು ಉದಾಹರಣೆ ಮೆಸೇಜ್ ಬರ್ತೈತೆ ಅಂತ ಒಂದು ಆಶಾಭಾವನೆ ಇದೆ. ಅವ್ರಿಗೂ ಮನವಿ ಮಾಡ್ಕೋತ Yatnal ಅವರಿಗೆ ಹೆಚ್ಚಿಗೆ ಮಾತಾಡದೆ ಸ್ವಲ್ಪ ಗಂಭೀರವಾಗಿರಬೇಕು ಮತ್ತು ಅವ್ರಿಗೆ ಆದಷ್ಟು ಶೀಘ್ರದಲ್ಲಿ ಭಾರತೀಯ ಜನತಾ ಪಕ್ಷ ಸ್ಥಾನಮಾನ ಸಿಗ್ತೈತೆ ಅಂತ ಈ ಸಂದರ್ಭ ಹೇಳ್ತೀನಿ.
ಅಂದ್ರೆ ಈ ತಿಂಗಳಲ್ಲಿ ಬರ್ಬೋದಾ ಸರ್?
ನಮ್ಮ ರಾಷ್ಟ್ರೀಯ ಪಕ್ಷದು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು.
ಸರ್, ಅಗ್ನಿ ಕಾಂಗ್ರೆಸ್ನಲ್ಲಿ ಒಳಜಗಳ ಮತ್ತು ಪಂಗಡಗಳಾಗಿದ್ದವು, ಅದ್ರ ಬಗ್ಗೆ ಕುರಿತು.
ಅಂತ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಚರ್ಚೆ, ನೋ ಚರ್ಚೆ. ನಮ್ಮ ಪಕ್ಷಕ್ಕೆ ಹೇಳ್ತಾನೆ.
ಸರ್, ಈಗ ಕೆಲವೊಂದಿಷ್ಟು ಬಿಜೆಪಿ ನಾಯಕರನ್ನು ಈಗ ಉಚ್ಚಾಟನೆ ಮಾಡ್ತಾ ಇದಾರೆ, ಏನ್ ಸರ್ ಏನ್?
ಏನು ಸರ್ ಪ್ರತಿಯಲ್ಲಿ ರಾಜ್ಯದಲ್ಲಿ ಬಿಜೆಪಿ ನಾಯಕರ.
ಇಲ್ಲ ನೋಡಿ ಪಕ್ಷದ ನಾನು ಪಕ್ಷಕ್ಕೆ ನಾನು ದೊಡ್ಡವಲ್ಲ. ಪಕ್ಷದ ತೀರ್ಮಾನ ಯಾವ ತಲೆ ಬಾಗಬೇಕು. ನಮ್ದು ಏನ ಆಗು ಹೋಗೋ ಬಗ್ಗೆ ನಾವು ಮಾತಾಡೋ ಇತಿಮಿತಿಯಲ್ಲಿ ಮಾತಾಡಬೇಕು. ನಾನೇ ಇರ್ಬೋದು, Yatnal ಇರ್ಬೋದು, ಯಾರೋ ಕುಮಾರ್ ಬಂಗಾರಪ್ಪ ಇರ್ಬೋದು, ಪಕ್ಷದ ಶಿಸ್ತಿನಲ್ಲಿ ಮಾತಾಡೋದು ಒಳ್ಳೇದು. ನಾವು ಪಕ್ಷದ ದಾರಿ ಬಿಟ್ಟು ಹೋಗ್ಬಾರ್ದು. ಯಾರೇ ಏನೇ ಇರಲಿ, ನಮ್ದು ಎಷ್ಟೇ ನಮ್ಮಲ್ಲಿ ಅಪಸ್ವರ ಇದ್ರೂ ಸಹಿತ ನಾವು ಪಕ್ಷ ವೇದಿಕೆ ಮಾತಾಡ್ಬೇಕು. ಕೆಲವೊಂದು ವಿಷಯ ಬಹಿರಂಗ ಮಾತಾಡಿದ್ರೆ ಸ್ವಲ್ಪ ದಾರಿ ತಪ್ಪಿದಾಗ ನಾವು ವಿಚಾರ ಮಾತಾಡಬೇಕು. ಮತ್ತು ಅತಿ ಶೀಘ್ರ ಪಕ್ಷದ ಏನೇ ಆಗಲಿ ಒಳ್ಳೆ ತೀರ್ಮಾನ ಬರ್ತದೆ, ಸಂತೋಷ ಸುದ್ದಿ ಅತಿ ಶೀಘ್ರ ಬರ್ತದೆ. ಪಕ್ಷ ಸಂಘಟನೆ ಮಾಡಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ 22 ಬರುವ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ 130ಕ್ಕೆ ಹೆಚ್ಚು ಸೀಟು ಗೆದ್ತೀವಿ.
ಸರ್, ಅಧ್ಯಕ್ಷರ ಮಾತು ಮಾತ್ರ ನಡೀತಾ ಇದೆ ಬಿಜೆಪಿಯಲ್ಲಿ ಶಾಸಕಾಂಗ.
ಇಲ್ಲ, ಹಂಗೆ ಸಂಬಂಧ ಇಲ್ಲ, ನೀವು ತಿಳ್ಕೊಂಡ್ರಿ ಹಂಗೇನಿಲ್ಲ.
ಕನ್ನಡ
ಅವ್ರೇನಿಲ್ಲ, ಅದೇನು ಹೇಳಕ್ ಬರೋಕ್ಕೆ ಎಲ್ಲಿ ನಮ್ಮ ಚರ್ಚೆ ಮಾಡಿದ್ವಿ. ನಮಗೂ ಏನು ಹೈಕಮಾಂಡು, ಪಕ್ಷದ ಹೈಕಮಾಂಡ್ ನಮಗೇನು ಕಿಮ್ಮತ್ತು ಕೊಟ್ಟಿದ್ದಾರೆ, ನಮ್ಮದು ಚೆನ್ನಾಗಿದೆ, ಒಳ್ಳೆಯ.
ಮತ್ತೆ ಅಧ್ಯಕ್ಷ.